ಆಮೇಲೆ ಲುಂಗಿನ ನಾನೀಗ ಟ್ರೆಂಡ್ ಮಾಡಿದ್ದೀನಿ ಹೆಣ್ಮಕ್ಳಿಗೆ. ಆಮೇಲೆ ಲುಂಗಿ ಪ್ಯಾಂಟ್ ಮಾಡಿದ್ದೀನಿ. ಅದು ಇವಾಗ ಹೆಣ್ಮಕ್ಳು ಒಂದಷ್ಟು ಜನ ಕಸ್ಟಮರ್ಸ್ ಲುಂಗಿ ಬಂತಾ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಪ್ಯಾಂಟ್ ಅಂತ ಕೇಳ್ತಾ ಇರ್ತಾರೆ. ಇದು ಹ್ಯಾಂಡ್ಲೂಮ್ ಫ್ಯಾಬ್ರಿಕಲ್ಲಿ ಡೈ ಮಾಡಿ ಇದು ಬ್ಲಾಕ್ ಮಾಡಿರೋದು.
ಓಕೆ. ಹ್ಮ್ ಹ್ಮ್ ಹ್ಮ್.
ಖಾದಿ ಫ್ಯಾಬ್ರಿಕ್ಕಿಗೆ ಡೈ ಮಾಡಿ ಆಮೇಲೆ ಖಾತಾ ಸ್ಟಿಚಸ್ ಹಾಕಿ ಡಿಸೈನ್ ಮಾಡಿರೋದು. ಈಗ ಲುಂಗಿ ಪ್ಯಾಂಟ್ ಅಂದರೆ ಈ ಥರ ಬರುತ್ತೆ, ಹೀಗೆ ಹೀಗೆ ಕಾಲು ಹಾಕೋದು, ಆ ಕಡೆಗೆ ಈ ಕಡೆ ಕಾಲು ಹಾಕಿ ಹಿಂಗೆ ಇಟ್ಕೊಂಡು ಇಲ್ಲೇನಿದೆ ಇದನ್ನ ಇಲ್ಲಿ ಕಟ್ಟೋದು.
ಹ್ಮ್. ಗೊತ್ತಾಯ್ತು.
ಸ್ಕರ್ಟ್ ಥರನೂ ಕಾಣಿಸುತ್ತೆ ಲುಂಗಿ ಪ್ಯಾಂಟು. ಅಂದ್ರೆ ಇದೊಂದು ಪ್ಯಾಟ್ರನ್ ಅಷ್ಟೇ, ಈ ಥರ ತುಂಬಾ ಪ್ಯಾಟ್ರನ್ಸ್ ಇದೆ. ಇಲ್ಲ ಇಲ್ಲಿಗೆ ಬೇಡ ಅಂತಂದ್ರೆ ವಾಪಸ್ ಹಿಂದೆ ಕಟ್ಕೋಬೋದು. ಇನ್ನೂ ಒಂದು ಎರಡು ಕಡೆನೂ ಮಾಡಿರ್ತೀನಿ, ಇಲ್ಲೂ ಇರುತ್ತೆ, ಈ ಕಡೆ ಮತ್ತೆ ಹಿಂದೆ ಹೀಗೂ ಇರುತ್ತೆ.
ಬೇರೆ ಟೂ ಇನ್ ಒನ್. ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ.
ಬಟ್ ಫ್ಯಾಬ್ರಿಕ್ ಯಾವ್ದು ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್. ಹತ್ತಿ ಬೆಳೆಯೋ ರೈತರನ್ನ ನಾವು ಉದ್ಧಾರ ಮಾಡಬೇಕು, ಪ್ರಮೋಟ್ ಮಾಡಬೇಕು, ಅದೇ ಫ್ಯಾಷನ್ ನಮಗೆ.
ಕೌದಿ ಅಂತ ಹೇಳಿದ್ರೆ ಮಲಗೋದಕ್ಕೆ ಹಾಸೋದಕ್ಕೆ ಒಂದು ಬೆಡ್ ಸ್ಪ್ರೆಡ್ ಆಗಿತ್ತು.
ಹಳೆ ಸೀರೆಗಳು ಇದೆಲ್ಲ ಇತ್ತಲ್ಲ, ಈಗ ನಮಗೆ ಬಟ್ಟೆಗಳೆಲ್ಲ ತಗೊಂಡು ಅದನ್ನ ಕಟ್ ಮಾಡಿ ಮ್ಯಾಚ್ ಮಾಡಿ ಸಿ ಈ ಥರ ನಿಮ್ಗೇನೋ ಸ್ವಲ್ಪ ಹೋದಾಗ ಚಳಿ ಗಿಳಿ ಆಯಿತು ಅಂತಂದರೆ ಹಿಂಗೆ ಹೊಚ್ಕೊಂಡ್ಬಿಡ್ಬೋದು, ಹಿಂಗೆ ಹೊಚ್ಕೊಂಡು ಆರಾಮಾಗಿ ಹೋಗ್ಬೋದು.
ಓಕೆ.
ಇದು ನಾನು ಮಾಡಿದ್ದು ನಾಟಕ ಎಲ್ಲ ನಿಂತೋಯ್ತು ಕೋವಿಡ್ ಟೈಮಲ್ಲಿ, ಭರವಸೆನೇ ಹೋಗ್ಬಿಡ್ತು, ಎರಡು ವರ್ಷ ಇಲ್ಲ.
ಓಕೆ. ಹ್ಮ್.
ಟಿ ಫಿಲಿಮ್ ಏನೋ ಓ ಟಿ ಟಿಗೆ ಬಂದ್ಬಿಡ್ತು, ಓ ಟಿ ಟಿಗೆ ಶೂಟ್ ಮಾಡ್ಬಿಟ್ಟು ಶೂಟ್ ಮಾಡ್ಕೊ ಓ ಟಿ ಟಿಗೆ ಕೊಟ್ಬಿಟ್ರು. ಪ್ರೇಕ್ಷಕರನ್ನ ಟಿ ವಿ ಮೇಲೆ ಕೂರಿಸ್ಬಿಟ್ರು, ಟಿ ವಿ ಮುಂದೆ.
ಹ್ಮ್ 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 ಹ್ಮ್.
ನಾಟಕ ನಾಟಕ ಅಂದ್ರೇ ಲೈವ್. ಇನೋವಾ ತಗೊಂಡು ಓಡಾಡಿದ ತಕ್ಷಣ ನಾನು ಸೆಟ್ಲ್ ಆಗಿದ್ದೀನಿ ಅಂತಲ್ಲ, ಓಡಾಡಕ್ಕೆ ಒಂದು ಕಾರ್ ಬೇಕು ಇದೆ, ವಾಸ ಮಾಡಕ್ಕೆ ಒಂದು ಮನೆ ಬೇಕು ಇದೆ.
ಹ್ಮ್. ಹ್ಮ್.
ಇದು ಏನೂ ಅಲ್ಲದೆ ಏನಂದ್ರೆ ಏನೂ ಅಲ್ಲ, ಯಾವ ಎಲ್ಲಿಗೂ ಬಂದಿಲ್ಲ.
ಹ್ಮ್.
ಸಖತ್ತಾಗಿ ಡ್ರೆಸ್ ಮಾಡ್ಕೊಂಡು, ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಂಡು, ಮೇಕಪ್ ಮಾಡ್ಕೊಂಡು, ಹೀಲ್ಸ್ ಹಾಕೊಂಡು ಒಳ್ಳೆ ಕಾರಲ್ಲಿ ಇಳಿರಿ, ನೀವೇ ಸೆಲೆಬ್ರಿಟಿ ಅಂತ ಮಾತಾಡ್ಬಿಡ್ತಾರೆ.
ಹ್ಮ್. ನೀವೇ ಸೆಲೆಬ್ರಿಟಿ.
ನೀವು ಯಾವ್ದಾದ್ರು ಫಿಲ್ಮ್ ಮಾಡಿದಿರಿ ಅಂದ್ರೆ ಸಿನಿಮಾ ಬಂದು ಮಾತಾಡ್ಸ್ಬಿಡ್ತಾರೆ. ಲೀಗಲ್ಲು, ಅಂಗಡಿ ರೆಂಟು, ಅಡ್ವಾನ್ಸು, ಪರ್ಮಿಷನ್ನು, ಮತ್ತು ಹ್ಯಾಂಡ್ಲೂಮ್ಗೆಲ್ಲ ಮಾಡ್ಬೇಕಂದ್ರೆ ಅದಕ್ಕೆ ಅದ್ರದ್ದೇ ಪರ್ಮಿಷನ್ಸ್ ಎಲ್ಲ ಬೇಕು.
ಹ್ಮ್.
ಎಲ್ಲ ಸೇರಿ ಹದಿನೆಂಟು ಲಕ್ಷ ಆಯಿತು. ಇದು ನನ್ನ ಅಂಗಡಿ, ಅಂಗಡಿನೂ ಇಲ್ಲೇ ಇದೆ.
ನಿಮ್ದು ಅಂಗಡಿನೇ ಇಲ್ಲೇ ಇರೋದಾ ಜನಮನ? ಓಕೆ. ಜನಗಳು ಹೇಗ್ ಬರ್ತಾರೆ ಇಲ್ಲಿ? ಯಾವ ರೀತಿ ಪಬ್ಲಿಸಿಟಿ ಹೇಗೆ ಏನು?
ನಾನು ಈಗ ಒಂದೇ ಮೂರು ವರ್ಷ ಅಂಗಡಿ ಹೊರಗಡೆ ಇತ್ತಲ್ಲ ಔಟ್ಲೆಟ್, ಆವಾಗಲೇ ಒಂದಷ್ಟು ಜನಗಳು ಗೊತ್ತು, ಇಲ್ಲಿ ಅಂಗಡಿ ಇದೆ ಅನ್ನೋದು ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ.
ಸೊ ಇವಾಗ ಏನು ಮಾಡ್ತಾರೆ, ಫೋನ್ ಮಾಡ್ತಾರೆ. ಆಮೇಲೆ ನಂಗೆ ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ, ಅವ್ರಿಗೆ ನಾನು ಮಂತ್ಲಿ ಡಿಸೈನ್ ಮಾಡಿ ಕೊಡಬೇಕು.
ಹ್ಮ್.
ನಮ್ಮ ಟೀಮ್ ಇರುತ್ತೆ, ಮತ್ತು ವರ್ಕ್ಶಾಪ್ ಇರುತ್ತೆ, ಮತ್ತು ಆನ್ಲೈನ್ ಇದೆ, ವೆಬ್ಸೈಟ್ ಆಗ್ತಿದೆ, ಇನ್ನೇನು ಲಾಂಚ್ ಆಗುತ್ತೆ.
ಹ್ಮ್.
ಎಲ್ಲ ಆನ್ಲೈನ್ ಮುಖಾಂತರ ತರಿಸ್ಕೊಳ್ಳೋದು ಹಂಗೆಲ್ಲ ಮಾಡಿದಾಗ ಹಂಗೆ ತರಿಸ್ತೀನಿ. ಕೆಲವರು ಫೋನ್ ಮಾಡಿ ಬಂದು ಅರ್ಧ ದಿನ ಕಳೆದು ಏನು ಬೇಕು ಏನು ಬೇಡ ಹೆಂಗಿರಬೇಕು ಅಂತೆಲ್ಲ ಹೇಳಿ, ಬರೀ ಬಂದರೆ ಸೀರೆ ಅಷ್ಟೇ ತೊಗೊಂಡೋಗಲ್ಲ, ಜೊತೆಗೆ ಬ್ಲೌಸು, ಅದಕ್ಕೆ ಯಾವ ಥರ ನನಗೆ ಜ್ಯುವೆಲರೀಸ್ ಬೇಕು ಅಂತೆಲ್ಲ ಕೇಳ್ತಾರೆ.
ಓಕೆ. A to ಝೆಡ್ ಎಲ್ಲ ಇದೆ.
ಆ ಥರದ್ದೆಲ್ಲ ಮಾಡಿ ಏಟು
ಒಂದು ಕಾಸ್ಟ್ಯೂಮ್ ರಿಲೇಟೆಡ್ ಏನ್ ಬೇಕು ಆಕ್ಸೆಸರೀಸ್ ಇಂದ ಹಿಡಿದು ಕಾಸ್ಟ್ಯೂಮ್ ಇಂದ ಹಿಡಿದು ಎಲ್ಲ ಇದೆ.
ಎಸ್, ಆದರೆ ರೆಗ್ಯುಲರ್ ಅಲ್ಲ, ಎಲ್ಲ cotton, khadi, handlooms, tie and dye, ಸ್ವಲ್ಪ ಡಿಸೈನರ್ ಸ್ವೆಟ್. ಇದು ನೋಡಿ, ಇದು ಇದು ಸ್ವಲ್ಪ ಚಳಿಗಾಲಕ್ಕೆ ಸ್ವೆಟರ್ ಹಾಕತ್ತಾ ಇರ್ತಾರಲ್ಲ, ಸ್ವಲ್ಪ ಫ್ಯಾಷನ್ ಬೇಕು ಅಂದ್ರೆ ಇದು ಪಕ್
ಓಕೆ. ಅಂದ್ರೆ ನಿಮ್ಮ ನಾನು ಬಿಗ್ ಬಾಸ್ ಇಂದ ನೋಡ್ತಾ ಇದ್ದೀನಿ, ನಿಮ್ ಕಾಸ್ಟ್ಯೂಮ್ ಸ್ಟೈಲು, ನಿಮ್ಮ ಡ್ರೆಸ್ಸಿಂಗ್ ಸ್ಟೈಲು ಡಿಫ್ರೆಂಟ್ ಇರುತ್ತೆ. ಎಲ್ಲ ಲೇಡೀಸ್ಗಿಂತ ನಿಮ್ದು ಬೇರೆ ರೀತಿ ಡಿಫ್ರೆಂಟ್ ಆಗಿರುತ್ತೆ. ಅದಾದ್ರೂ ಕೂಡ ವಿಭಿನ್ನವಾಗಿ ಆಗ್ತೀರಾ. ಇವಾಗ ನೋಡಿ ಈ ರೀತಿಯಾಗಿ ಒಂದ್ ರೀತಿ ಯಾರು ನೋಡಿದ್ರು ಅಟ್ರಾಕ್ಷನ್ ಆಗ್ಬೇಕು, ಅಕ್ಷತಾ ಬರ್ತಾ ಇದ್ದಾರೆ, ಅಕ್ಷತಾನೇ ಇದು ಅಂತ ಹೇಳಿ.
ಇದು ನಮಗೆ ನೀಲಿ ಕಲಾ ಅಂತ ಮಣ್ಣು ಟೆರಕೋಟ ಮಾಡ್ತಾರೆ, ಅವ್ರು ಗಿಫ್ಟ್ ಕೊಟ್ಟಿದ್ದು. ಆ್ಯಕ್ಚುಲಿ ನಮ್ ನಮ್ ನೋಡ್ಬಿಟ್ರೆ ಅವ್ರಿಗೆ ಅನ್ಸ್ಬಿಡುತ್ತೇನೋ ಇವ್ರಿಗೆ ಗಿಫ್ಟ್ ಕೊಡಬೇಕು ಅಂತ. ಆಮೇಲೆ ವಿ ಅದು ವಿಭಿನ್ನ ಅನ್ನೋದಕ್ಕಿಂತ ಹೆಚ್ಚಾಗಿ ಕಂಫರ್ಟಬಲ್.
ಓಕೆ.
ಕಂಫರ್ಟಬಲ್ಗೆ ನಾನು ಚೂಸ್ ಮಾಡೋದೇ ಕಾಟನ್. ಈ ಥರದ ಬಟ್ಟೆಗಳಿದೆ. ಈಗ ನೋಡಿ, ಇದು ಲೆನಿನ್ನು, ಇದು ಕಾಟನ್, ಇಲ್ಲಿ ಒಂದು ಡಿಸೈನ್ ಕೂಡ ಇದೆ. ಎಷ್ಟು ಕಂಫರ್ಟಬಲ್ ಅಂದರೆ ಕ್ಲಾಸ್ ಮಾಡ್ತೀವಿ, ಕ್ಲಾಸ್ ಮಾಡುವಾಗ ನಮ್ಗೆ ಕೂರಕ್ಕೆ ಕಂಫರ್ಟಬಲ್ ಆಗಿರಬೇಕು, ನಿಲ್ಲಕ್ಕೆ, ಓಡಾಡೋಕ್ಕೆ. ಮತ್ತು ನಾನು ಸ್ವಲ್ಪ ಹೀಲ್ಸ್ ಎಲ್ಲ ಹಾಕೊಳ್ಳಲ್ಲ, ಒಂದು ಅವೈಲ್ ಚಪ್ಪಲಿ ಹಾಕೊಂಡು ಲುಂಗಿ ಉಟ್ಕೊಂಡು ಹೋಗ್ಬಿಡ್ತೀನಿ. ಆಮೇಲೆ ಲುಂಗಿನ ನಾನೀಗ ಟ್ರೆಂಡ್ ಮಾಡಿದ್ದೀನಿ ಹೆಣ್ಮಕ್ಳಿಗೆ.
ಲುಂಗಿ, ಹಾ ಕೆಲವೊಂದು ನಾಟಕ ಪ್ರದರ್ಶನಗಳಲ್ಲಿ ಲುಂಗಿನೇ ಕಾಸ್ಟ್ಯೂಮ್ ತರ ಮಾಡ್ಕೊಂಡಿದ್ರಲ್ಲ ನೀವು, ನಾನು ನೋಡಿದ್ದೀನಿ.
ಎಸ್, ಕಾಸ್ಟ್ಯೂಮ್ ಅಲ್ಲ, ನನ್ನ ರೆಗ್ಯುಲರ್ ಅಟೈರ್ ಲುಂಗಿ.
ಏನ್ ಅಕ್ಷತಾ ಹಿಂಗೆ ಹೇಳ್ತಾ ಇದ್ದೀರಾ?
ಹಾ, ನಾನು ಲುಂಗಿ ಹಾಕೊಂಡು ಹೋಗ್ಬಿಡ್ತೀನಿ.
ಓಕೆ.
ಆಮೇಲೆ ಲುಂಗಿ ಪ್ಯಾಂಟ್ ಮಾಡಿದ್ದೀನಿ.
ಹ್ಮ್.
ಅದು ಇವಾಗ ಹೆಣ್ಮಕ್ಳು ಒಂದಷ್ಟು ಜನ ಕಸ್ಟಮರ್ಸ್ ಲುಂಗಿ ಬಂತಾ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಪ್ಯಾಂಟ್ ಅಂತ ಕೇಳ್ತಾ ಇರ್ತಾರೆ. ಲುಂಗಿ ಡಿಸೈನಲ್ಲೇ ತುಂಬ ಕಾಸ್ಟ್ಯೂಮ್ಸ್ ಮಾಡ್ತೀನಿ.
ಒಂದ್ ತೋರ್ಸ್ಬೋದಾ ಲುಂಗಿದು ಏನ್ ಮಾಡಿದೀರಾ ಅಂತ ಹೇಳಿ?
ಲುಂಗಿ ಫಾರ್ ಎಕ್ಸಾಂಪಲ್ ಈ ಸ್ಕರ್ಟ್ ಇದೆಯಲ್ಲ, ಈ ಸ್ಕರ್ಟ್ ಇದೆಯಲ್ಲ, ಇದು ಹ್ಯಾಂಡ್ಲೂಮ್ ಫ್ಯಾಬ್ರಿಕಲ್ಲಿ ಡೈ ಮಾಡಿ ಇದು ಬ್ಲಾಕ್ ಮಾಡಿರೋದು.
ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್ ಎಲ್ಲ ಕೇಳಿದ್ದು ಇವಾಗ. ಓಕೆ.
ಈ ಥರ ಸ್ಕರ್ಟು. ಇದು ಅಷ್ಟೇ, ಇದು ಖಾದಿ ಖಾದಿ ಫ್ಯಾಬ್ರಿಕ್ಕಿಗೆ ಡೈ ಮಾಡಿ ಆಮೇಲೆ ಖಾತಾ ಸ್ಟಿಚಸ್ ಹಾಕಿ ಡಿಸೈನ್ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಇದು ಸ್ವಲ್ಪ ಚಳಿಗಾಲಕ್ಕೆ ಅದಕ್ಕೆಲ್ಲ. ಈಗ ಲುಂಗಿ ಪ್ಯಾಂಟ್ ಅಂದರೆ ಈ ಥರ ಬರುತ್ತೆ,
ಹ್ಮ್
ಹೀಗೆ ಹೀಗೆ ಕಾಲು ಹಾಕೋದು, ಆ ಕಡೆಗೆ ಈ ಕಡೆ ಕಾಲು ಹಾಕಿ ಹಿಂಗೆ ಇಟ್ಕೊಂಡು ಇಲ್ಲೇನಿದೆ ಇದನ್ನ ಇಲ್ಲಿ ಕಟ್ಟೋದು.
ಗೊತ್ತಾಯ್ತು. ಸ್ಕರ್ಟ್ ತರನು ಕಾಣಿಸುತ್ತೆ.
ಸ್ಕರ್ಟ್ ಥರನೂ ಕಾಣಿಸುತ್ತೆ ಲುಂಗಿ ಪ್ಯಾಂಟು. ಅಂದರೆ ಇದೊಂದು ಪ್ಯಾಟ್ರನ್ ಅಷ್ಟೇ, ಈ ಥರ ತುಂಬ ಪ್ಯಾಟ್ರನ್ಸ್ ಇದೆ.
ಹ್ಮ್ ಹ್ಮ್.
ಇಲ್ಲ ಇಲ್ಲಿಗೆ ಬೇಡ ಅಂತಂದರೆ ವಾಪಸ್ ಹಿಂದೆ ಕಟ್ಕೋಬೋದು.
ಓಕೆ, ನಮ್ಗೆ ಹೇಗ್ ಬೇಕೋ ಅದೇ ರೀತಿ ಟೂ ಇನ್ ಒನ್.
ಇನ್ನೂ ಒಂದು ಎರಡು ಕಡೆನೂ ಮಾಡಿರ್ತೀನಿ, ಇಲ್ಲೂ ಇರುತ್ತೆ, ಈ ಕಡೆ ಮತ್ತೆ ಹಿಂದೆ ಹೀಗೂ ಇರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಬಟ್ ಫ್ಯಾಬ್ರಿಕ್ ಯಾವ್ದು ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್. ನಾವು
ಓಕೆ, ಜಾಸ್ತಿ ನೀವು ಖಾದಿನೇ ಒಲವು ಕೊಡ್ತಾ ಇದ್ರೆ ಇನ್ನು ದೇಸಿ ಅಂತೆಲ್ಲ ಹೇಗೆ? ಏನು ಖಾದಿ, ಕಾಟನ್ ಕಂಫರ್ಟ್.
ಅದೇ ಕಂಫರ್ಟಬಲ್. ಆಮೇಲೆ ನಮ್ಮದು ಅದು ನಮ್ಮದು ಹತ್ತಿ ನಮ್ಮದು ಇಲ್ಲಿ ಬೆಳಿ ಬೆಳೀತಾರೆ ಅದು ರೈತರು ಅಂತಲೇ ಹೇಳ್ತೀನಿ ನಾನು.
ಹ್ಮ್ ಖಾದಿ.
ಹತ್ತಿ ಬೆಳೆಯೋ ರೈತರನ್ನ ನಾವು ಉದ್ಧಾರ ಮಾಡಬೇಕು, ಪ್ರಮೋಟ್ ಮಾಡಬೇಕು, ಅದೇ ಫ್ಯಾಷನ್ ನಮಗೆ.
ಸೊ ನಾನು ಇನ್ನೊಂದು ಹಚ್ಚಡ ಅಂದ್ರೆ ಕೌದಿ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಹಚ್ಚಡಗಳು, ಹಾ ಆ ಕೌದಿ ಕಾನ್ಸೆಪ್ಟ್ನು ಕೂಡ ತುಂಬಾ ಫ್ಯಾಷನ್ ಆಗಿ ಇದು ಮಾಡ್ತೀನಿ.
ಇಲ್ಲಿ ಕೌದಿ ಅಂತ ಹೇಳಿದ್ರೆ ಮಲಗೋದಕ್ಕೆ ಹಾಸೋದಕ್ಕೆ ಒಂದು ಬೆಡ್ ಸ್ಪ್ರೆಡ್ ಆಗಿತ್ತು.
ಹಳೆ ಸೀರೆಗಳು ಇದೆಲ್ಲ ಇತ್ತಲ್ಲ, ಈಗ ನಮ್ಗೆ ಬಟ್ಟೆಗಳೆಲ್ಲ ತಗೊಂಡು ಅದನ್ನ ಕಟ್ ಮಾಡಿ ಮ್ಯಾಚ್ ಮಾಡಿ ಸಿ ಈ ತರ.
ವಾವ್, ಚೆನ್ನಾಗ್ ಕಾಣಿಸ್ತಾ ಇದೆ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ಹಾ ಸ್ಟೋಲ್. ಆಮೇಲೆ ಮಾ ಇದು ರಿವರ್ಸಬಲ್, ಈ ಕಡೆ ಟೈ ಅಂಡ್ I ಇದೆ, ನಿಮ್ಗೆ ಯಾವ ತರ ಬೇಕೋ ಆ ತರ ಹಾಕೊಂಡು ಹೋಗ್ಬೋದು.
ಕೌದಿನೂ ಈ ರೀತಿಯಾಗಿ ಮಾಡ್ಬೋ ವೇರ್ ಮಾಡ್ಬೋದು ಅಂತ. Okay, two in one side. Okay. Hmm hmm
ಇವೆಲ್ಲ ಏನಂದ್ರೆ ಮಿಷಿನ್ ವರ್ಕ್ ಅಲ್ಲ, ಹ್ಯಾಂಡ್ ವರ್ಕ್ ಜಾಸ್ತಿ ಇರೋದ್ರಿಂದ ಮ್ಯಾನ್ ಪವರ್ ಬೇಕು ಜಾಸ್ತಿ.
hmm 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 hmm
ಆಮೇಲೆ ನಿಮ್ಗೇನೋ ಸ್ವಲ್ಪ ಹೋದಾಗ ಚಳಿ ಗಿಳಿ ಆಯ್ತು ಅಂತಂದ್ರೆ ಹಿಂಗೆ ಹೊಚ್ಕೊಂಡ್ಬಿಡ್ಬೋದು, ಹಿಂಗೆ ಹೊಚ್ಕೊಂಡು ಆರಾಮಾಗಿ ಹೋಗ್ಬೋದು.
ಓಕೆ. ಓ, ಟ್ರಾವೆಲ್ ಮಾಡೋರಿಗೆ ತುಂಬಾ ಕಂಫರ್ಟ್ ಇರುತ್ತೆ.
ಮತ್ತೆ ಈ ಥರದ್ದು ಗೌನ್ ಕೂಡ ಮಾಡಿರ್ತೀನಿ, ಕೆಲವೊಂದಷ್ಟು ಖಾಲಿಯಾಗುತ್ತೆ ತುಂಬ.
ನಿಮ್ದೇ ಐಡಿಯಾಸ್ ಎಲ್ಲ ಕಾಸ್ಟ್ಯೂಮ್ಗೆಲ್ಲ ಡಿಸೈನ್.
ಆದ್ರೆ ನನ್ನ ಜೊತೆ ಡಿಸೈನರ್ ಇದ್ದಾರೆ, ಒಂದು ಮೂರ್ ನಾಲ್ಕು ಜನ ನನ್ನ ಜೊತೆ ಡಿಸೈನರ್ಸ್ ಇದ್ದಾರೆ.
ಹ್ಮ್ ಹ್ಮ್
ಫೈನಲ್ ನಾನೇ ಹಿಂಗೆ ಬೇಕು, ಇದನ್ನೇ ಮ್ಯಾಚ್ ಮಾಡಿ ಅಂತ ಹೇಳೋದು. ಒಂದು ಅವ್ರು ಡಿಸೈನ್ ಮಾಡಿ ಆಲ್ರೆಡಿ ಮಾಡ್ತಾ ಇದ್ರೆ ನಾನು ಅದನ್ನ ಓಕೆ ಸೂಪರ್ ಏನೂ ಹೇಳಲ್ಲ, ಓಕೆ ಜೈ ಅಂದ್ಬಿಡ್ತೀನಿ. ಕೆಲವೊಂದ್ಸಲಿ ಕಸ್ಟಮೈಸ್ ಮಾಡ್ಬೇಕಾದ್ರೆ ಹೀಗೆ ಹಾಗೆ ಅಂತೆಲ್ಲ ಹೇಳ್ತೀನಿ.
ಓಕೆ, ಅಕ್ಷತಾಗೆ ಯಾಕೆ ಈ ರೀತಿಯಾದಂತ ಒಂದು ಶಾಪ್ ಓಪನ್ ಮಾಡಬೇಕು ಅಥವಾ ಇದರಲ್ಲೂ ಫ್ಯಾಷನ್ ಡಿಸೈನಿಂಗ್ ಬರ್ಬೇಕಂತ ಅನ್ನಿಸ್ತು? ಆರಾಮಾಗಿ ನಾಟಕ, ಸಿನಿಮಾ, ಸುತ್ತಾಟ ಎಲ್ಲ ಮಾಡ್ಕೊಂಡಿದ್ದವ್ರು.
ಯಾವುದೂ ಆರಾಮಿಲ್ಲ, ಯಾವುದೂ ಆರಾಮಿಲ್ಲ.
ಇಲ್ಲ. ಓಕೆ.
ಹೇಳ್ತೀನಿ ಕೇಳಿ, ಏನಾದರೂ ಯುನೀಕಾಗಿ ಮಾಡ್ತೀವಿ. ಆಮೇಲೆ ನಾವೇನು ಕುಳ ಅಲ್ಲ, ಬ್ಯಾಕ್ಗ್ರೌಂಡಲ್ಲಿ ದುಡ್ಡಿದೆ ಯಾರೋ ಕೊಡ್ತಾರೆ ಅಪ್ಪನೋ ಅಣ್ಣನೋ ಹೋಗಮ್ಮ ಮಾಡ್ಕೋ ಅಂತ ಹಂಗೂ ಇಲ್ಲ. ಒಂದೊಂದು ಹೊಂದಿಸ್ಕೊಂಡು ಇನ್ನೇನೋ ಮಾಡಬೇಕು ಅನ್ನೋದು ಯಾವುದೂ ಆರಾಮಿಲ್ಲ. ಇದು ನಾನು ಮಾಡಿದ್ದು ನಾಟಕ ಎಲ್ಲ ನಿಂತೋಯ್ತು ಕೋವಿಡ್ ಟೈಮಲ್ಲಿ, ಭರವಸೆನೇ ಹೋಗ್ಬಿಡ್ತು, ಎರಡು ವರ್ಷ ಇಲ್ಲ.
ಓಕೆ. ಹ್ಮ್
ಇನ್ನು ನಾಟಕ ಶುರು ಆಗುತ್ತಾ, ಜನ ಸೇರೋ ಹಾಗಿಲ್ಲ, ನಾಟಕನೇ ನಡೆಯೋದೇ ಸೇರಿ.
ಹ್ಮ್
ಟಿ ಫಿಲಿಮ್ ಏನೋ ಓ ಟಿ ಟಿಗೆ ಬಂದ್ಬಿಡ್ತು, ಓ ಟಿ ಟಿಗೆ ಶೂಟ್ ಮಾಡ್ಬಿಟ್ಟು ಶೂಟ್ ಮಾಡ್ಕೊ ಓ ಟಿ ಟಿಗೆ ಕೊಟ್ಬಿಟ್ರು, ಪ್ರೇಕ್ಷಕರನ್ನ ಟಿ ವಿ ಮೇಲೆ ಕೂರಿಸ್ಬಿಟ್ರು ಟಿ ವಿ ಮುಂದೆ.
ಹ್ಮ್ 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 ಹ್ಮ್
ನಾಟಕ ನಾಟಕ ಅಂದ್ರೇ ಲೈವ್, ಜನ ಬೇಕು. ನಾನೇನು ಸ್ಟ್ಯಾಂಡಪ್ ಕಾಮಿಡಿ ಮಾಡ್ತಿದ್ದೀನಾ, ಸಿಂಗರಾಗಿ ಹಾಡು ಹೇಳಿ ಯೂಟ್ಯೂಬಿಗೆ ಬಿಡ್ಬೋದು, ಸ್ಟ್ಯಾಂಡಪ್ ಕಾಮಿಡಿನೂ ರೆಕಾರ್ಡ್ ಮಾಡಿ ಯೂಟ್ಯೂಬ್ಗೆ ಹಾಕ್ಬೋದು, ರೀಲ್ಸ್ಗೆ ಹಾಕ್ಬೋದು. ಫೇಸ್ ನಾಟಕ ಜನ ಬೇಕು, ಜನ ಇದ್ರೇ ರಂಗಭೂಮಿ.
ಹೌದು.
ಹಿಂಗಿದ್ದಾಗ ಭರವಸೆನೇ ಹೋಗ್ಬಿಡ್ತು, ಏನು ಮಾಡೋದು ಅಂತ ಗೊತ್ತಾಗ್ಲಿಲ್ಲ.
ಯಾಕೆ ಆ ವೇಳೆಗಾಗ್ಲಿ Akshatha Pandavapura ಸೆಟಲ್ ಆಗಿಲ್ವಾ? ಬಿಗ್ ಬಾಸ್ಗೆ ಹೋಗಿದ್ರಿ
ಯಾರು ಬಿಗ್ ಬಾಸ್ ಹೋಗಿ ಯಾರು ಹೇಳಿದ್ದು? ಆ್ಯಕ್ಚುಲಿ ಅವೆಲ್ಲ ಈ ಸೆಟ್ಲ್ ಅಂದ್ರೆ ನಾನು ಆರಾಮಾಗಿ ಸೆಟ್ಲ್ ಆಗಿದ್ದೀನಿ.
ಅಂದ್ರೆ ಕಾಮನ್ ಜನಗಳ ಮೆಂಟಾಲಿಟಿ ಅಂದ್ರೆ ಬಿಗ್ ಬಾಸ್ಗೆ ಹೋದ್ರೆ ಒಂದಷ್ಟು ದುಡ್ಡು ಕೊಡ್ತಾರೆ, ಲೈಫ್ ಸೆಟ್ಲ್ ಆಗ್ತಾರೆ, ಬಿಗ್ ಬಾಸ್ ಇಂದ ಬಂದಾದ ನಂತರ ಅವಕಾಶಗಳು ಜಾಸ್ತಿ ಆಗುತ್ತೆ ಅಂತ. ಆದ್ರೆ ನಾನ್ ನೋಡ್ದಂಗೆ ಅಕ್ಷತಾ ಲೈಫಲ್ಲಿ ಅದ್ಯಾವ್ದು ಆಗ್ಲಿಲ್ಲ.
ಇಲ್ಲ, ಏನ್ ಗೊತ್ತಾ, ಈಗ ಲೈಫ್ ಸೆಟ್ಲ್ ಆಗ್ಬೇಕು ಅಂದ್ರೆ ಏನೇನ್ ಬೇಕು ಹೇಳಿ?
ಮನಿ ಬೇಕು, ಹ್ಮ್ ಅಲ್ಲ ದುಡ್ಡು ದುಡ್ಡು ಬೇಕು.
ಸ್ವಂತ ಮನೆ, ಮನೆ ಎಷ್ಟು ಬೇಕು ದುಡ್ಡು ಖರ್ಚು ಮಾಡೋರ್ಗೆ ಎಷ್ಟಿದ್ರು ಸಾಲಲ್ಲ.
ಹ್ಮ್
ಉಳ್ಸೋರ್ಗೆ ಅದೆಷ್ಟಿದ್ರು ಹೌದು ಇದೆ ಅಂತಾನೆ ಅರ್ಥ. ಈಗ ನಾವು ಉಳ್ಸಿದ್ನೆಲ್ಲ ಹಿಂಗ್ ಇಂಥ ವಿಷಯಗಳಿಗೆ ಹಾಕ್ಬಿಡೋದು, ಇನ್ನೇನು ಉಳಿತಾ ಇನ್ನೊಂದು ನಾಟಕ ಮಾಡ್ಬಿಡೋದು ಪ್ರೊಡಕ್ಷನ್, ಇನ್ನೇನೋ ಉಳಿತಾ ಇನ್ನೇನೋ ಮಾಡೋದು.
ಓಕೆ. ಹ್ಮ್ ಹ್ಮ್.
ನಮ್ಮ ಸೇವಿಂಗ್ಸ್ ಹಂಗೆ ಏನಾದರೂ ಮಾಡ್ತಾ ಇರಬೇಕು. ಯಾವತ್ತು ನಾನು ಖುಷಿಯಾಗಿದ್ದೀನಿ, ನಾನು ಸೆಟ್ಲಾಗಿದ್ದೀನಿ ಅಂತ ನಾನು ಹೇಳ್ತೀನಿ.
ಹ್ಮ್.
ಆದರೆ ಯಾವುದಪ್ಪ ದೊಡ್ಡ ಕಾರ್ ಐತಲ್ಲ, ಯಾವ್ದಾದ್ರು ಒಂದು ದೊಡ್ಡ ಕಾರ್ ಹೆಸರು ಹೇಳಿ, ಆಡಿ ಬೇಡ, ಇನೋವಾ ಅಂತಾನೆ ಅನ್ಕೊಳ್ಳಲ್ಲ ಈಗ.
ಆಡಿ, ಬೆಂಜ್. ಹ್ಮ್.
ಇನೋವಾ ತಗೊಂಡು ಓಡಾಡಿದ ತಕ್ಷಣ ನಾನು ಸೆಟ್ಲಾಗಿದ್ದೀನಿ ಅಂತಲ್ಲ. ಓಡಾಡಕ್ಕೆ ಒಂದು ಕಾರ್ ಬೇಕು, ಇದೆ.
ಹ್ಮ್.
ವಾಸ ಮಾಡಕ್ಕೆ ಒಂದು ಮನೆ ಬೇಕು, ಇದೆ.
ಹ್ಮ್.
ಸ್ವಂತ ಮನೆನಾ ಅದು ಆಮೇಲಿನ ಮಾತು.
<laughs>
ಸ್ವಂತ ಮನೆ ಒಂದು ಮಾಡ್ಕೋಬೇಕು, ಹೌದು ಅದು ಇದೆ. ಇನ್ನೇನು ಹಾಕೊಳಕ್ ಬಟ್ಟೆ ಇದೆ, ಬೇಜಾನ್ ಬಟ್ಟೆಗಳಿದಾವೆ. ತಿನ್ನಕ್ಕೆ ನಾನು ಎಲ್ಲ ಬಂದವ್ರು ಹೇಳ್ತಾರೆ ನಿಮ್ಮ ಮನೆ ಪ್ರತಿಯೊಂದು ಸಾಮಾನು ತುಂಬಿರುತ್ತೆ ಅಂತ. ನಾನು ಯಾವುದು ಖಾಲಿ ಡಬ್ಬ ಬಿಡಲ್ಲ, ಇಷ್ಟೇ ಸಾಸಿವೆ ಇಷ್ಟೇ ಅಕ್ಕಿ ತಂದಿಡಲ್ಲ.
ಓಕೆ. ಹ್ಮ್.
ಇರಬೇಕು ಮನೆ ತುಂಬ ಸಾಮಾನು ಇರಬೇಕು. ಯಾರಾದ್ರೂ ಬರ್ತಾರೆ, ಬಂದ ತಕ್ಷಣ ಅತ್ತಂದು ಇತ್ತಂದು ಕುತ್ಕೊಳ್ಳಿ ಕಾಯಿರಿ ಅಂತೆಲ್ಲ ಮಾಡ್ಬಿಡೋದು. ಆಮೇಲೆ ನಾನು ಏನೂ ಹಾಳು ಮಾಡಲ್ಲ, ವೇಸ್ಟ್ ಮಾಡಲ್ಲ, ಅದು ಕೊಳೆಯೋವರೆಗೂ ಬಿಡಲ್ಲ.
ಹ್ಮ್. ಓಕೆ.
ಮಾಡೋದು ಮತ್ತೆ ಎಲ್ಲ ಒಂದು ನಾಲ್ಕು ಜನ ಎಲ್ಲ ಸೇರಿ ತಿನ್ನೋದು ನಂಗೆ ಬಹಳ ಖುಷಿ ಅದು. ಇನ್ನೇನು ನಂಗೆ ಸೆಟಲ್ಡ್ ಅಂದರೆ ಬಿಗ್ ಬಾಸಿಂದ ಏನು ನಾವು ಲೈಫಲ್ಲಿ ಸೆಟ್ಲ್ ಆಗೋಷ್ಟು ಹಣ ಕೊಟ್ಬಿಡ್ತಾರಾ?
ನೀವೇ ಹೇಳ್ಬೇಕು.
ಏ ಖಂಡಿತ ಇಲ್ಲ. ನೀವು ಹೋಗಿ ಒಂದ್ಸಲಿ ಗೊತ್ತಾಗುತ್ತೆ, ಆಮೇಲೆ ನೀವೇ ಹೇಳಿ ನನಗೆ ಎಷ್ಟು ಹಣ ಬಂತು, ಎಷ್ಟು ಕೊಟ್ಟರು.
ಓಕೆ. ಅದು ನೇಮ್ ಫೇಮ್ ಮೇಲೂ ರಿಲೇಟ್ ಆಗುತ್ತಲ್ಲ ಬಿಗ್ ಬಾಸ್ ಮೇಲೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಆಗಿರುತ್ತೆ.
ನಾನು ಬಿಗ್ ಬಾಸ್ ಬಗ್ಗೆ ದುಡ್ಡಿನ ಬಗ್ಗೆ ಏನೂ ಮಾತಾಡಲ್ಲ, ಯಾಕೆಂದ್ರೆ ನನ್ನ ನನ್ನ ನಮಗೇನು ಲೈಫ್ ಸೆಟ್ಲ್ ಆಗೋಂಗೆಲ್ಲ ದುಡ್ಡು ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್.
ಒಂದು ಸಣ್ಣ ಪುಟ್ಟ ಸಾಲ ಇತ್ತು, ಅದು ತೀರ್ಸ್ಕೊಳಕ್ಕೆ ಒಂದಷ್ಟು ದುಡ್ಡು ಸಿಕ್ತು.
ಓಕೆ.
ಅದು ಬಿಟ್ಟರೆ ನಾವು ಕೆಲಸ ಮಾಡಲೇಬೇಕು.
ಹ್ಮ್.
ನಮ್ಮ ಜೀವನದ ಒಂದಷ್ಟು ಸ್ಟ್ರಗಲಲ್ಲಿ ಬಿಗ್ ಬಾಸ್ ಹಿಂದಿನ ಹಿಂದಿನದು ಆಗ್ಬೋದು, ನಂತರದ್ದು ಆಗ್ಬೋದು, ಸ್ಟ್ರಗಲಲ್ಲಿ ಬಿಗ್ ಬಾಸ್ ಅನ್ನೋದು ಒಂದು ಸಣ್ಣ ಪಾತ್ರ ಅಷ್ಟೇ ನಮಗೆ.
ಹ್ಮ್. ಹ್ಮ್. ಓಕೆ.
ಯಾಕೆಂದರೆ ಅದ್ರ ಹಿ ಮುಂದೆ ಮತ್ತು ಹಿಂದೆ ನಾವು ಜನ ನೋಡ್ತಾರಲ್ಲ, ನಾಟಕ ಮಾಡ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಏ ಈಕೆ ಯಾಕೆ ಬಿಗ್ ಬಾಸ್ ಎಲ್ಲ ಬಿಗ್ ಬಾಸ್ ಮಾಡ್ಕೊಂಡ ತಕ್ಷಣ ಸ್ಟಾರ್ ಆಗ್ಬಿಡ್ತಾರೆ, ಆ ಥರದ್ದೆಲ್ಲ ನಾನು ಇಟ್ಕೊಳ್ಳಲ್ಲ.
ಹ್ಮ್ ಹ್ಮ್. ಓಕೆ. ಮುಂಚೆ ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆ ನಿಮ್ದು ಕಲ್ಪನೆ ಆಗಿತ್ತು ಬಿಗ್ ಬಾಸ್ಗೆ ಹೋದ ತಕ್ಷಣ ಸ್ವಲ್ಪ ನೇಮ್ ಫೇಮ್ ಆ ಥರ
ನಾನು ಬಿಗ್ ಬಾಸ್ ಇಲ್ಲಪ್ಪ, ಅಯ್ಯೋ ಆ ಥರ ಮೊದಲು ಇಲ್ಲ ಈಗಲೂ ಇಲ್ಲ. ಆ ಥರ ಇದ್ದಿದ್ರೆ ಓ ಬಿಗ್ ಬಾಸ್ ಹೋದ ತಕ್ಷಣ ನಂಗೆ ಸ್ವಲ್ಪ ನೇಮ್ ಫೇಮ್ ಸಿಕ್ಬಿಡುತ್ತೆ ನನಗೂ. ಮತ್ತು ಅಲ್ಲಿ ಮಾತಾಡ್ದವ್ರಿಗೆ ಗೊತ್ತು ಆ್ಯಕ್ಚುಲಿ ನಮ್ಮ ಬಿಗ್ ಬಾಸ್ಗೆ ನೇಮ್ ಫೇಮೇ ಬೇಡ ಅಂತ ಅಂತಿದ್ದಳು ಅಂತ ಅವ್ರಿಗೆ.
ಓಕೆ.
ಏನಂದರೆ ಬಿಗ್ ಬಾಸ್ ಒಂಥರ ಒಳ್ಳೆ ಆಟ, ಆಡಿಯನ್ಸಾಗಿ ನನಗಿಷ್ಟ, ಎಂಜಾಯ್ ಮಾಡ್ತೀನಿ ಆಡಿಯನ್ಸಾಗಿ.
ಹ್ಮ್.
ಒಳಗಡೆ ಹೋದ್ಮೇಲೆ ಅಯ್ಯೋ ಅದು ಅದು ಇನ್ನೂ ಚಂದನೇ ಬಿಡಿ. ಏನು ಚಂದ ಅಂದ್ರೆ ಏನು ಗೊತ್ತಾ, ನೇರವಾಗಿ ಏನಿರುತ್ತೆ ಅದು ಚಂದ.
ಹ್ಮ್.
ಈಗ ನೀವು ಯೂಟ್ಯೂಬಲ್ಲಿ ಒಂದು ಚೂರು ಎಡಿಟ್ ಮಾಡದೆ ಹಾಕ್ಬಿಡ್ತೀರಾ ಎಲ್ಲನೂ, ಅದಕ್ಕೊಂದು ಸ್ವಲ್ಪ ಗಿಮಿಕ್ಸ್ ಹಾಕ್ತೀರಾ, ಎಡಿಟ್ ಮಾಡ್ತೀರಾ.
ಹ್ಮ್. ಹೌದು.
ಇಲ್ಲೆಲ್ಲೋ ನಾನು ಡೋರ್ ತಗೊಂಡು ಹೋಗಿ ಬಿದ್ದೆ ಅಪ್ಪ, ಬಿದ್ದು ತೋರಿಸ್ತೀರಾ, ಪಾಪ ಎಡಿಟ್ ಮಾಡ್ತೀರಾ, ಹಂಗೆಲ್ಲ ಇರುತ್ತಲ್ವಾ.
ಬಿ ರೋಲ್ಸು. ಇಲ್ಲ ಇಲ್ಲ. ಹೌದು ಹೌದು.
ಇದು ಇದೇ ಇರುತ್ತೆ.
ಫೈನಲಿ
ಯಾಕೆಂದ್ರೆ ಹೋಲ್ ಡೇ ಒನ್ ಅವರ್ ತೋರಿಸ್ಬೇಕು ಅಂತ ಹೇಳಿದಾಗ ಎಡಿಟ್ ಮಾಡ್ತಾರೆ, ಕಟ್ ಮಾಡ್ತಾರೆ, ಸ್ವಲ್ಪ ಎಫೆಕ್ಟು ಸೇರಿಸ್ತಾರೆ. ಅದು ಆಡಿಯನ್ಸ್ ವ್ಯೂ ಪಾಯಿಂಟ್, ಅದು ಹೌದು ಕೂಡ ಹೌದು.
ಇಪ್ಪತ್ನಾಲ್ಕು ಗಂಟೆ ಒಂದೂವರೆ ಗಂಟೆಗೆ ಇಳಿಸೋದಂದ್ರೆ ಹಾಂ ನೀವೇ ಎಡಿಟರು ಎಲ್ಲ ಯೋಚನೆ ಮಾಡಿ.
ಹ್ಮ್. ಹೌದು. ಅಕ್ಷತ್
ಅದರಲ್ಲಿ ಒಂದೂವರೆ ಗಂಟೆನೂ ನಾನು ಒಬ್ಳ ಬಗ್ಗೆನೇ ಇರುತ್ತಾ?
ಖಂಡಿತ ಇಲ್ಲ.
ಐದೈದು ನಿಮಿಷ ಹತ್ತತ್ತು ನಿಮಿಷ ಒಬ್ಬೊಬ್ರದ್ದು ಹಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬಿಗ್ ಬಾಸ್ಗೆ ಹೋಗ್ಬಿಟ್ಟು ಈಗಂತೂ ಇತ್ತೀಚೆಗಂತೂ ಹೆಂಗಾಗ್ಬಿಟ್ಟಿದೆ ಅಂದರೆ They are star, ಅಕ್ಷರಶಃ ಸ್ಟಾರ್.
ಹ್ಮ್ ಹ್ಮ್. ಹೌದು.
ನನ್ ನಾನೆಲ್ಲಾದರೂ ಹೋದರೆ ಬಿಗ್ ಬಾಸ್ ಖ್ಯಾತಿ ಅಂತ ಹಾಕ್ತಾರ, ನಾನು ಹಾಗೆ ಬಿಹೇವ್ ಮಾಡಿ ಅಂತ ಆರ್ಗನೈಸರ್ಸ್ ನಿರೀಕ್ಷೆ ಮಾಡ್ತಾರೆ.
ಹ್ಮ್ ಯಾವ ರೀತಿ ಹ್ಯಾ ಬೇ ಓ
ಒಳ್ಳೆ ಕಾರಲ್ಲಿ ಬನ್ನಿ, ಒಳ್ಳೆ ಅಟೈರ್ ಹಾಕವ ಗುರು, ನಾನು ಈ ನನ್ಗೆ ಹೀಲ್ ನಾನು ಇದೇ ಚಪ್ಪಲಿ ಕಂಫರ್ಟಬಲ್, ನಾನು ಹಿಂಗೆ ಬರ್ತೀನಿ, ಕಾಟನ್ ಸೀರೆನೇ ಕಂಫರ್ಟಬಲ್, ಹಿಂಗೆ ಬರ್ತೀನಿ,
ಹ್ಮ್ ಹ್ಮ್
ನಾವು ಹೋಗೋದೇ ಇಲ್ಲ ಇಲ್ಲ ಅಂದರೆ.
ಓಕೆ, ಅವ್ರ ನಿರೀಕ್ಷೆಗಳೆಲ್ಲ ಆ ರೀತಿ ಇದೆ.
ಯಾಕೆ ಅಂದರೆ ಹಾಂ, ಒಬ್ಬ ಕಲಾವಿದರು ತುಂಬ ವರ್ಷಗಳಿಂದ ನಾಟಕ ಮಾಡ್ಕೊಬಂದವರು, ತುಂಬ ವರ್ಷದಿಂದ ಸಿನಿಮಾ ಮಾಡ್ಕೊಬಂದ ಹಿರಿಯ ಕಲಾವಿದ್ರು ಇದ್ದಾರೆ, ತುಂಬ ಜನ ಇದ್ದಾರೆ, ಎಷ್ಟು ಜನ ಇದ್ದಾರೆ.
ಹ್ಮ್. ಹ್ಮ್
ಅವರಿಗೆ ಅಷ್ಟು ಅವರಿಗೆ ಅಷ್ಟು ರೆಸ್ಪೆಕ್ಟ್ಗಿಂತ ಹೆಚ್ಚಾಗಿ ಈ ಥರ ಸಣ್ಣ ಪುಟ್ಟ ರಿಯಾಲಿಟಿ ಶೋಗಳಿಗೆ ಹೋಗಿ ಬಂದವ್ರಿಗೆ ಒಂಥರ ಸ್ಟಾರ್ಗಳ ಥರ ನೋಡ್ತಾರೆ.
ಹ್ಮ್.
ರಮೇಶ್ ಭಟ್ ಸರ್ ಸಿಗ್ತಾರೆ ವೇದಿಕೆ ಮೇಲೆ, ಅಥವಾ ಇನ್ನೆಲ್ಲಾದ್ರೂ ನಾಟಕಗಳು ನೋಡೋಕೆ ಹೋದಾಗ ಸಿಗ್ತಾರೆ.
ಹ್ಮ್.
ಹೆಂಗಿರ್ತಾರೆ ಕಿಶೋರ್ ಸರ್, ಹೆಂಗಿರ್ತಾರೆ?
ಏ, ತುಂಬಾ ಸಿಂಪಲ್ ಆಗಿರ್ತಾರೆ.
ಹಾ, ನಮ್ ಕಿಶೋರ್ ಸರ್ ಯಾರ್ಯಾರ ಜೊತೆ ಸಿನಿಮಾ ಮಾಡ್ತಾ ಇದ್ದಾರೆ, ಯಾ ಯಾವ್ಯಾವ ಭಾಷೆಯಲ್ಲಿ ಮಾಡ್ತಾ ಇದ್ದಾರೆ, ಇವರೆಲ್ಲ ನಮ್ಗೆ ಉದಾಹರಣೆ ಆಗ್ಬೇಕಲ್ವಾ?
ಹೌದು. ಹ್ಮ್.
ಏನು ಅಲ್ಲ ನಾವು, ಏನು ಏನಂತ ಏನು ಅಲ್ಲ ಅಲ್ಲ ಅನ್ಸಲ್ಲ ನಿಮ್ಗೆ? ಅಮಿತಾಬ್ ಬಚ್ಚನ್ ಜೊತೆ ಸಿನಿಮಾ ಮಾಡ್ಕೊ ಬರ್ತಾರೆ ಕಿಶೋರ್ ಅವ್ರು, ಇವತ್ತೂ ಒಂದು ಫಾರ್ಮಲ್ ಪ್ಯಾಂಟ್ ಹಾಕೊಂಡು ಆರಾಮಾಗಿ ವ್ಯವಸಾಯ ಮಾಡ್ಕೊಂಡು ಒಂದೊಂದ್ಸಲಿ ಆಟೋ ಇಳ್ಕೊಂಡು ಬರ್ತಾರೆ.
ವ್ಯವಸಾಯ ಮಾಡ್ತಾರೆ. ಹೌದು.
ಹ
ಆದ್ರೆ ನಿಮಗ್ ಮಾತ್ರ ಆ ರೀತಿಯಾಗಿ ನಿರೀಕ್ಷೆಗಳಿರುತ್ತೆ.
ನಾವು ಹಂಗ್ ತಲೆ ಮೇಲೆ ಕೂರ್ಸ್ಕೊ ನಾವೂನು ಅಂದ್ರೆ ಸ್ವಲ್ಪ ಒಂದಷ್ಟು ಜನ ಹೋಗ್ ಬಂದವರೆಲ್ಲರೂ ಕೂಡ ಟ್ರೋಲ್, ನೆಗೆಟಿವ್ ಟ್ರೋಲ್ ಆದ್ರೂ ಸರಿ, ಅದರಿಂದ ನನ್ ನನಗೆ ಹೆಸರು ಬರ್ಬೇಕು, ನಾನು ಸ್ಟಾರ್ ಆಗ್ಬೇಕು ಅನ್ನೋದಿದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಇವಾಗ ಆ ಆ ಪೀರಿಯಡ್ ಅಲ್ಲಿ ನನ್ಗದಲ್ಲ, ನನ್ಗದು ಬೇಡ, ಅದಿಲ್ಲ.
ಹ್ಮ್ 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 ಹ್ಮ್.
ಇಲ್ಲಾಂದ್ರೆ ಯಾಕೆ ಅಂಗಡಿ ಮಾಡ್ಬೇಕಿತ್ತು?
ಹೌದು.
ಅಂಗಡಿ ಮಾಡಬೇಕು, ಕ್ಲಾಸ್ ಮಾಡಬೇಕು, ನಾಟಕಗಳು ಮಾಡಬೇಕು.
ಹ್ಮ್.
ನಂಗೆ ನಾಟಕದಲ್ಲಿ ಖುಷಿ ಇದೆ.
ಓಕೆ.
ಆಡಿಯನ್ಸ್, ನಾನು ತುಂಬ ಜನ ಆಡಿಯನ್ಸ್ನ ಮುಖಾಮುಖಿ ಆಗ್ತೀನಿ.
ಹ್ಮ್.
ಅಕ್ಷರನೇ ಗೊತ್ತಿಲ್ದಿರೋ, ಸೋಷಿಯಲ್ ಮೀಡಿಯಾ ಗೊತ್ತಿಲ್ದಿರೋ ಆಡಿಯನ್ಸ್ನ ಮುಖಾಮುಖಿ ಆಗ್ತೀನಿ.
ಹ್ಮ್.
ಅವ್ರ ಜೊತೆ ಕೂತ್ ಊಟ ಮಾಡ್ತೀನಿ, ಸಾಧ್ಯ ಆದರೆ ಅವ್ರ ಜೊತೆನೇ ಉಳಿತೀನಿ. ಇದು ನನಗೆ ಸಂಪತ್ತು.
ಓಕೆ. ಅಂಗಡಿ ಬಗ್ಗೆ ಮಾತಾಡ್ತಾ ಇದ್ರಿ, ಕೊರೋನಾ ಹೋಗಿ ಎಲ್ಗೋ ಕರ್ಕೊಂಡೋಯ್ತು ಸ್ಟೋರಿ, ಬಿಗ್ ಬಾಸ್ಗೆ ಹೋಯ್ತು.
ನಿಮ್ಗೆ ಬಿಗ್ ಬಾಸ್ ಅಂದ್ರೆ ಆಸಕ್ತಿ ಜಾಸ್ತಿ, ಏನ್ ಮಾಡೋದ್ ಹೇಳಿ ಎಲ್ಲಾರ್ಗುನು, ಎಲ್ಲಾ ನೋಡೋರ್ಗೆಲ್ಲ.
ಅಲ್ಲ.
ಯಾವ್ದಪ್ಪ ನಿಮ್ಗೆ ಹೆಚ್ಚು ಆಸಕ್ತಿ? ಅಕ್ಷತನ್ ನಾಟಕ ಬೇಕಾ, ಅಂಗಡಿ ಬೇಕಾ, ಸಿನಿಮಾ ಬೇಕಾ, ಪ್ರಶಸ್ತಿಗಳು ಬೇಕಾ, ಅವಳು ಕಲ್ತಿದ್ದ ಎನ್ ಎಸ್ ಟಿ ಬೇಕಾ, ಬಿಗ್ ಬಾಸ್ ಬೇಕಂದ್ರೆ ಬಿಗ್ ಬಾಸ್ ಅಂತಾನೆ ಹೇಳೋದು.
ಇಲ್ಲ, ನಮ್ಗೆಲ್ಲ ಬೇಕು, ಎಲ್ಲಾನು ಬೇಕು. ನಾನ್ ಕೇಳಿದ್ದು ನೀವು ಶಾ ಅದ ಕರೋನಾ ಟೈಮಲ್ಲಿ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರಲ್ಲ.
ಆ ಟೈಮಲ್ಲಿ ಆ ಅದು ಈ ಅಂಗಡಿ ಇಡೋಕ್ ಒಂದ್ ರೀತಿ ಬಿಗ್ ಬಾಸ್ ಹೆಲ್ಪ್, ಬಿಗ್ ಬಾಸೇ ಒಂದ್ ಒಂದು ಕಾರಣ ಅಂತ ಹೇಳ್ಬೋದು.
ಮತ್ ಇನ್ನೊಂದ್ ಕೇಳ್ಬೇಕಿತ್ತು, ಬಿಗ್ ಬಾಸ್ ಇಂದ ಎಷ್ಟ್ ದುಡ್ಡು ಬಂತು ಅಂತ ರಿವೀಲ್ ಮಾಡ್ತೀರಾ ಇಲ್ವಾ?
ಏನಿಲ್ಲ, ಒಂದು ಟ್ಯಾಕ್ಸ್ ಗೀಕ್ಸು ಅಂತೆಲ್ಲ ಕೇಳಿ ಐದಕ್ಕಿಂತ ಒಂಚೂರು ಜಾಸ್ತಿ, ಹತ್ತರಗಿಂತ ಕಮ್ಮಿ,
ಒಂದ್ ಎಂಟು,
ಅದಕ್ಕಿಂತ ಕಮ್ಮಿ,
ಏಳು, ಅದಕ್ಕಿಂತ ಜಾಸ್ತಿ ಏಳುವರೆ ಲಕ್ಷ.
ಇಲ್ಲ ಇಲ್ಲ, ಅಷ್ಟ್ ಸಾಕು ಬಿಡಿ, ಅಂದಾಜ್ ಮಾಡ್ಕೋಬೋಣ.
ಸಾಕಲ್ಲ ಎಷ್ಟು ಒಂದು.
ಆ ಸಾಕಾ ರೀ, ನನ್ಗೆ ನನ್ ಖರ್ಚು ಅದು ಇದಕ್ಕೆ ಅಂತಾನೆ ಒಂದ್ ಲಕ್ಷ ಎತ್ತಿಟ್ಬಿಟ್ಟು ಅದ್ರ ಮೇಲೆ ಬರೋ ದುಡ್ಡು ನಂದು.
<laughs>
ಅಷ್ಟ್ ಕಮಿಟ್ಮೆಂಟ್ಸ್ ಇರುತ್ತೆ ನಮ್ಗೆ.
ಓಕೆ, ಅಷ್ಟು ಕಮಿಟ್ಮೆಂಟ್ಸ್ ಇಟ್ಕೊಂಡು ಬಿಗ್ ಬಾಸ್ಗೆ ಹೋಗಿದ್ರಿ.
ಇಲ್ಲ ಇಲ್ಲ, ಅವಾಗ ಅಷ್ಟ್ ಕಮಿಟ್ಮೆಂಟ್ಸ್ ಆಗಿರ್ಲಿಲ್ಲ, ಅವಾಗೆಲ್ಲ ಏನಿರ್ಲಿಲ್ಲ.
ಓಕೆ, ಹ್ಮ್
ಅದೇ ಹೇಳೋನಲ್ಲ, ಒಂದ್ ಯಾವ್ದೋ ಒಂದ್ ಸಾಲ ಇತ್ತು, ಹೋಗ್ಬೇಕಾಗಿತ್ತು, ಆಯ್ತು.
ಆಯ್ತು. ಎಲ್ ಒಂದು ಖರ್ಚಿಗೆ ಒಂದು ಆಯ್ತಲ್ಲ. ಬಿಗ್ ಬಾಸ್ಗೆ ಹೋಗಿ ಬಂದಾದ್ಮೇಲೆ ಸ್ವಲ್ಪ ನೇಮು ಬಂತು. ನೇಮ್ಗಿಂತ ಹೆಚ್ಚಾಗಿ ನಿಮ್ದು ನೆಗೆಟಿವ್ ನೇಮು ಸ್ವಲ್ಪ ಆ ಟೈಮಲ್ಲಿ ಓಡಾಡ್ತಾ ಇತ್ತು ಬಿಗ್ ಬಾಸ್ಗೆ ಹೋಗಿ ಬಂದಾದ ನಂತರ. ಓ ಗಾಡ್, ಮತ್ತೆ ನಂದಿನಿ ಬಿಗ್ ಬಾಸ್ದೇ ಕೇಳ್ತಾರಲ್ಲ, <laughs> ಮತ್ತೆ ರೀಕಾಲ್ ಮಾಡ್ತಾ ಇದ್ದೀನಿ.
ಅಯ್ಯೋ ರಾಮ, ಕೇಳಿ ಪರವಾಗಿಲ್ಲ. ಮತ್ತೆ ಕೋವಿಡ್ಗೆ ಹೋಗ್ತಾರೆ, ಅಂಗಡಿಗೆ ಕೇಳ್ತಾರೆ, ಮತ್ತೆ ಬಿಗ್ ಬಾಸಿಗೆ ಬರ್ತಾರೆ. ಇವ್ ಒಂದಕ್ಕೊಂದು ರಿಲೇಟ್ ಇರುತ್ತಲ್ಲ ರಿಲೇಷನ್. ಈಗ ನಾನು ಇಷ್ಟೆಲ್ಲ ಮಾಡಿ ಬಿಗ್ ಬಾಸ್ಗೆ ಹೋಗಿಲ್ಲ ಅಂದ್ರೆ ಯಾರು ಮಾತಾಡ್ಸ್ತಿದ್ರು ಅಂತಾನು ಹೇಳ್ತಾರಲ್ಲ ಅಲ್ವಾ?
ಜನ ಹೇಳೇ ಹೇಳ್ತಾರೆ.
ನನಗ್ ಬೇಡ, ನನಗ್ ಬೇಡ, ಆ ಆ ಫೇಮೇ ಬೇಡ ನಂಗೆ.
ಆ ಜನ, ಯಾಕೆಂದ್ರೆ ಜನ ಇವಾಗ ರಂಗಭೂಮಿ ಕಲಾವಿದೆಗೆ ಅಕ್ಷತಾ, ರಂಗಭೂಮಿಯಲ್ಲಿ ಇರೋರಿಗೆ ಸ್ವಲ್ಪ ಜನ ಸಿನಿಮಾ ಸೆಲೆಬ್ರಿಟೀಸ್ಗೆಲ್ಲ ಗೊತ್ತಿತ್ತು. ನೀವು ಬಿಗ್ ಬಾಸ್ಗೆ ಹೋಗಿ ಬಂದಾದ ನಂತರ ಇಡೀ ಕರ್ನಾಟಕ ಜನತೆಗೆ ಗೊತ್ತಾಗಿದ್ದು.
ಏನಿಲ್ಲ, ಇವತ್ತಿಗೂ ಆರಾಮಾಗಿ ಓಡಾಡ್ತೀನಿ, ಯಾರು ಬಂದು ನನ್ನನ್ನು ಮಾತಾಡ್ಸಲ್ಲ.
ಓಕೆ,
ಯಾಕೆ ಅಂದ್ರೆ ನಾನು ಅಷ್ಟು ಬೇಗ ಈಸಿಯಾಗಿ ಯಾರಿಗೂ ಗುರ್ತು ಸಿಗಲ್ಲ.
ಗುರ್ತು ಸಿಗಲ್ವಾ? ಯಾಕೆ?
ಯಾಕೆಂದ್ರೆ ನಾನು ಒಂದೊಂದು ಸಲ ಒಂದೊಂದು ಥರ ಕಾಣಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವಾಗ ಹೆಂಗಿದ್ದೀನಿ, ಏನೋ ಸ್ವಲ್ಪ ವೀಡಿಯೋಗೆ ಎಲ್ಲ ಟೈಮಲ್ಲೂ ಹಿಂಗೆ ಇರ್ತೀನಾ?
ಮತ್ತೆ ಹೆಂಗಿರ್ತೀರಾ?
ಅಯ್ಯೋ, ಈಗ ಈಗಲೇ ಸಿಂಪಲ್ ಅನ್ನಿಸ್ತಿದ್ದೀನಾ?
ಇಲ್ಲ, ಚೆನ್ನಾಗಿದ್ದೀರಾ.
ಓ ಹೆಂಗೆ ಅಂತಂದ್ರೆ ಬೆಳಗ್ಗೆ ಏಳು ಗಂಟೆಗೆ ಟ್ರಾವೆಲ್ ಮಾಡ್ಬೇಕಾಗಿರುತ್ತೆ, ಶೋ ಮುಗಿಸ್ಕೊಂಡು ಯಾ ಆಗೆಲ್ಲ ನಾವು ಈ ಈ ಅಟೈರಲ್ಲಿ ಈ ಅಪಿಯರೆನ್ಸಲ್ಲಿ ಇರ್ತೀವ.
ನ್ಯಾಚುರಲ್ ಆಗಿ ಹೆಂಗಿರ್ಬೇಕು ಹಂಗಿದ್ದೀರಾ. ಹ್ಮ್
ಅಯ್ಯೋ ಹೋಗಿ ಅಲ್ಲೆಲ್ಲೋ ನಿಲ್ಲಿಸಿ ಟೀ ಕುಡಿದ್ರೆ ಸಾಕಪ್ಪ ಅಂತಿರ್ತೀವಿ.
ಹ್ಮ್
ನೀವು ವಿಡಿಯೋ ಮಾಡಕ್ ಊರೂರ್ಗೆ ಹೋಗ್ತಿರಲ್ಲ, ಅವಾಗ ಗೊತ್ತಾಗುತ್ತಲ್ಲ ನಿಮ್ಗೂನು.
ಅಯ್ಯೋ, ಗೊತ್ತಟ್ರ
ಯಾವಾಗ್ಲೂ ಸ್ವಲ್ಪ ಹಿಂಗೆ ಸ್ವಲ್ಪ ಬೆವ್ರು ಒರ್ಸ್ಕೊಂಡೆ ಇಳಿತೀರಾ ಕಾರಿಂದ.
ಖಂಡಿತ.
ಅಯ್ಯಪ್ಪ, ಇಳಿದು ಏನೋ ಒಂದು ನೀರು ತಗೊಂಡು ಕುಡಿದ್ರೆ ಸಾಕು, ಎಳ್ನೀರ್ ಕುಡಿದ್ರೆ ಸಾಕು ಅನಿಸ್ತಿರುತ್ತಲ್ಲ.
ಹ್ಮ್ ಹೌದು.
ಹಂಗೆ ಯಾರು ಗುರ್ತಿಡಿತಾರೆ? ನೀವೇನೂ ಅಲ್ದೆ, ಏನು ಅಂದ್ರೆ ಏನೂ ಅಲ್ಲ, ಯಾವ ಎಲ್ಲಿಗೂ ಬಂದಿಲ್ಲ, ಸಖತ್ತಾಗಿ ಡ್ರೆಸ್ ಮಾಡ್ಕೊಂಡು, ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಂಡು, ಮೇಕಪ್ ಮಾಡ್ಕೊಂಡು, ಹೀಲ್ಸ್ ಹಾಕೊಂಡು ಒಳ್ಳೆ ಕಾರಲ್ಲಿ ಇಳಿರಿ, ನೀವೇ ಸೆಲೆಬ್ರಿಟಿ ಅಂತ ಮಾತಾಡ್ಬಿಡ್ತಾರೆ.
ಹ್ಮ್ ಹ್ಮ್ ನೀವೇ ಸೆಲೆಬ್ರಿಟಿ.
ನೀವು ಯಾವ್ದಾರು ಫಿಲ್ಮ್ ಮಾಡಿದಿರಿ ಅಂದ್ರೆ ಸಿನಿಮಾ ಬಂದು ಮಾತಾಡ್ಸ್ಬಿಡ್ತಾರೆ.
<laughs>
ಮ ಎಲ್ಲ ಮಾಡಿ ಹಿಂಗೆ ಹೋದ್ರು ಕೆಲವ್ರು ಗುರ್ತು ಹಿಡಿಯಲ್ಲ.
ಅಂದ್ರೆ ಜನಗಳಿಗೆ ಐಫೈ ತರ ಹೋಗ್ಬೇಕು, ಏನು ಮಾಡಿಲ್ಲ ಅಂದ್ರೂನು ಹಂಗ್ ನಿರೀಕ್ಷೆ ಹಂಗಿದೆ.
ಅದು ನೀವ ಅದು ಗೊತ್ತಿಲ್ಲ, ಅದಂಗಿದೆ ಇವಾಗ ಟ್ರೆಂಡ್ ಇದೆ ಈಗ.
ಓಕೆ, ಕೋವಿಡ್ ಆದ ನಂತರ ಶಾಪ್ ಮಾಡ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಅದೇ ಆದಂತ ಬಜೆಟ್ ಬೇಕು, ಮತ್ತೆ ಒಂದು ಲೊಕೇಶನ್ ಬೇಕು, ಮನೆಯವರೆಲ್ಲ ಒಪ್ಪಿಗೆ ಪಡಿಬೇಕು. ಆ ವೇಳೆಗಾಗ್ಲಿ ನಿಮ್ಗೆ ಪಾಪು.
ಇಲ್ಲ, ನಾನು ಕನ್ಸೀವ್ ಇದ್ದೆ, ನಾಟಕಗಳಿಲ್ಲ, ಮುಂದಿನ ದಿನಗಳಲ್ಲೂ ಕಷ್ಟ ಆಗ್ತಿದೆ, ಏನು ಮಾಡೋದು ಅಂತ ಹೇಳಿ ಆನ್ಲೈನಲ್ಲಿ ಶುರು ಮಾಡಿದೆ.
ಹ್ಮ್
ನನಗೆ ನನ್ನ ಫ್ರೆಂಡ್ ವೆಸ್ಟ್ ಬೆಂಗಾಲ್ ಅವಳು ಗೊತ್ತಿತ್ತು, ಅವಳು ಹೆಲ್ಪ್ ತಗೊಂಡು, ನಾವೆಲ್ಲ ಎನ್ ಎಸ್ ಟಿಲಿ ಮಾಡ್ಬೇಕಾದ್ರೆ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ನನ್ನ ಸ್ಪೆಷಲೈಸೇಷನ್ ಆ್ಯಕ್ಟಿಂಗ್ ಆದರೂ ಸಹ ನಾನು ಇಂಟ್ರೆಸ್ಟ್ ತೋರಿಸ್ತಿದ್ದು ಮೇಕಪ್ ಮತ್ತು ಕಾಸ್ಟ್ಯೂಮ್ ಬಗ್ಗೆ.
ಹ್ಮ್ ಹ್ಮ್ ಓಕೆ.
ಸೊ ಹಂಗಾಗಿ ಡಿಸೈನರ್ಸ್ ಜೊತೆ ನಾವು ಒಬ್ಬೊಬ್ಬರು ಒಂದೊಂದು ಪ್ರೊಡಕ್ಷನಿಗೆ ಒಂದೊಂದು ಭಾಗದಲ್ಲಿ ಕೆಲಸ ಮಾಡಬೇಕಿತ್ತು. ನಾನು ಜಾಸ್ತಿ ಕಾಸ್ಟ್ಯೂಮ್ ಚೂಸ್ ಮಾಡ್ತಿದ್ದೆ, ಹೋಗ್ತಾ ಇದ್ದೆ ಅವ್ರ ಜೊತೆ ಡೈ ಮಾಡೋದು ನೋ ನೋಡೋಕ್ಕೆ ಗಲ್ಲಿ ಗಲ್ಲಿ ಅಲಿತಿದ್ದೆ.
ಹ್ಮ್ ಹ್ಮ್. ಹ್ಮ್.
ಯಾ ಹೆಂಗೆ ಜೀನ್ಸ್ ಪ್ಯಾಂಟ್ ಮಾಡ್ತಾರೆ, ಡೆಲ್ಲಿ ಅಂದರೆ ಗೊತ್ತಲ್ಲ, ಕಟ್ಟಿಂಗ್ಸ್ ಏನು, ಸ್ಯಾರಿಗಳನ್ನ ಹೆಂಗೆ ಡೈ ಮಾಡ್ತಾರೆ, ಏನು ಕತೆ ಅನ್ನೋದೆಲ್ಲ ಗೊತ್ತಾಗ್ತದೆ, ಜಿಪ್ ಹೆಂಗೆ ಹಾಕ್ತಾರೆ, ಅದೊಂದು ಇತ್ತು ನನ್ನ ಕ್ರೇಜು.
ಗೊತ್ತು.
ಆಮೇಲೆ ನನಗೂ ಸ್ವಲ್ಪ ನಾಟಕಗಳನ್ನ ಅವಾಗ ಸ್ವಲ್ಪ ವೆಸ್ಟ್ ಬೆಂಗಾಲ್ ಆ ಕಡೆ ಎಲ್ಲ ಶೋಸ್ ಮಾಡ್ತಿದ್ದೆ.
ಹ್ಮ್ ಹ್ಮ್.
ಅಲ್ಲೆಲ್ಲ ನಾನು ಏನಾದರೂ ಸೀರೆ ತೊಗೊಬಂದು ಹಾಕೊಂಡ್ರೆ, ಇವನ್ ಬಿಗ್ ಬಾಸಲ್ಲಿ ಹಾಕಿದ್ದನ್ನು ಕೂಡ ತುಂಬ ಜನ ಅದು ಎಲ್ಲಿ ತೊಗೊಂಡ್ರಿ, ನನಗೂ ಬೇಕಲ್ಲ ಅಂತೆಲ್ಲ ಕೇಳ್ತಾಯಿದ್ರು. ಮತ್ತೆ ನಾನು ಅದು ಬಿಗ್ ಬಾಸಲ್ಲಿ ಯಾರ್ಯಾರು ಮೆಸೇಜ್ ಹಾಕಿದ್ರು ಅವರು ಮತ್ತೊಂದಷ್ಟು ಜನನ ಲಿಸ್ಟ್ ಮಾಡಿಕೊಂಡು ಬರ್ಕೊಂಡು, ಈ ಥರ ಸ್ಯಾರಿ ನೀವು ಕೇಳಿದ್ರೆ ನಾನು ತರಿಸ್ತಾ ಇದ್ದೀನಿ, ಬೇಕಾ ಅಂತ, ಇಷ್ಟ ಆಗುತ್ತೆ ಅಂತ ಹ್ಞೂ ಅಂದರು.
ಹ್ಮ್.
ಆ ಥರ ಒಂದು ಹನ್ನೆರಡು ಇಪ್ಪತ್ನಾಲ್ಕು ಸ್ಯಾರಿ ತರಿಸಿ ಶುರು ಮಾಡಿದ್ದು. ಒಂದು ವರ್ಷ ನಾನು ಇದೇ ಥರ ಆನ್ಲೈನ್ ಶುರು ಮಾಡಿದೆ.
ಹ್ಮ್.
ಚೆನ್ನಾಗಾಯಿತು, ತುಂಬ ಚೆನ್ನಾಗಾಯಿತು, ಜೀವನ ನಡೀತಿತ್ತು, ಭರವಸೆ ಬಂತು.
ಓಕೆ.
ಕೋವಿಡ್ ಸ್ವಲ್ಪ ಓಪನ್ ಆದಮೇಲೆ ಅಂಗಡಿ ಮಾಡಿದೆ
ಓಕೆ. ಇದೇ ಲೊಕೇಶನ್ ಅಲ್ಲಿ.
ಇದೇ ಲೊಕೇಶನ್.
ಅವಾಗ್ಲಿಂದಲೂ ಅಕ್ಷತಾ ಇರೋದು ಇದೇ ಲೊಕೇಶನ್, ಆರ್ ಆರ್ ನಗರನೇ.
ಅಯ್ಯ ಹೌದೌದು, ಆರ್ ಆರ್ ನಗರ ನಾನು ಹತ್ತು ವರ್ಷದಿಂದ ಇಲ್ಲೇ ಇದ್ದೀನಿ.
ಓಕೆ.
ಆಮೇಲೆ ಮಾಡಿದೆ ಮಾಡಿದೆ ಚೆನ್ನಾಗಾಯಿತು. ಅದಾದಮೇಲೆ ಒಬ್ಳು ಗಂಗಾ ಅಂತ ಭಾಳ ಚೆನ್ನಾಗೆಲ್ಲ ನೋಡ್ಕೊಂಡು ಹೋಗ್ತಿದ್ಲು, ನಾವಂತೂ ಇರೋಕ್ಕಾಗಲ್ಲ.
ಹ್ಮ್.
ನೆಕ್ಸ್ಟ್ ಇದನ್ನು ಸ್ವಲ್ಪ ಸ್ಟುಡಿಯೋ ಕಾನ್ಸೆಪ್ಟ್ ಮಾಡೋಣ, ವೆಬ್ಸೈಟ್ ಮಾಡ್ತಿದ್ದೀವಿ, ಸ್ವಲ್ಪ ಅಲ್ಲೇ ಇದ್ದು ಫೋಟೋ ಶೂಟ್ ಮಾಡಬೇಕು, ಶೂಟ್ಸ್ ಮಾಡೋಕ್ಕೆ ಹೆಲ್ಪ್ ಆಗಬೇಕು, ಆ ಥರ ಸ್ಟುಡಿಯೋ ಕಾನ್ಸೆಪ್ಟ್ ಮಾಡೋಣ. ಕಸ್ಟಮರ್ಸ್ ಇವಾಗ ರೆಗ್ಯುಲರ್ ಆಗಿಬಿಟ್ಟಿದ್ದಾರೆ, ಮಂತ್ಲಿ ಇಷ್ಟು ಕೊಡ್ತಿದ್ದೀವಿ, ಈಗ ನಮ್ಗೆ ಕೆಲಸ ಮಾಡೋಕ್ಕೆ ಜಾಗ ಬೇಕು ಅಂತ ಹೇಳಿ.
ಹ್ಮ್.
ಆಮೇಲೆ ನಾನು ಈ ಕಡೆ ಆ್ಯಕ್ಟಿಂಗ್ ಸ್ಟುಡಿಯೋ ಕಡೆ ಮತ್ತು ಅಂಗಡಿ ಕಡೆ ಮನೆ ಕಡೆ ಅಂತ ಮೂರು ಕಡೆ ಓಡಾಡೋಕ್ಕಾಗಲ್ಲ, ಮುಂದೇನೋ ಮಾಡೋಣ ಅಂಥೇಳಿ ಈ ಸ್ಟುಡಿಯೋ ಕಾನ್ಸೆಪ್ಟಿಗೆ ಮಾಡಿದ್ದು.
ಓಕೆ. ಇವಾಗ ಎಷ್ಟು ಜನ ಕೆಲಸ ಮಾಡ್ತಾರೆ ನಿಮ್ದು ಕಾಸ್ಟ್ಯೂಮ್ ರಿಲೇಟೆಡ್? ನಿಮ್ ಟೀಮ್ ಎಷ್ಟಿದೆ?
ಬಟ್ ನನಗೆ ಟೀಮು ವರ್ಕ್ಶಾಪ್ಸ್ ಎಲ್ಲ ಹೊರಗಡೆ ಇದೆ, ಅದು ಬೆಂಗಳೂರಿಂದನೂ ಇದ್ದಾರೆ.
ಓಕೆ. ಹ್ಮ್.
ಆ ಥರ ಎಲ್ಲ ನೋಡಿದ್ರೆ ಗೊತ್ತಿಲ್ಲ, ನಾನು ಒಟ್ಟು ನನ್ನ ಜೊತೆ ಇರೋ ಡಿಸೈನರ್ಸು ಮತ್ತು ಒಂದಷ್ಟು ಒಂದೊಂದು ಆರು ಜನ ಅಂತೂ ಇದ್ದೀವಿ.
ಹ್ಮ್ ಹ್ಮ್.
ಹೀಗೆ ಈಗ ವೆಬ್ಸೈಟ್ ಆಗ್ತಿರೋದ್ರಿಂದ ಅವ್ರದ್ದು ಒಂದು ಟೀಮ್ ಇದೆ, ಅವ್ರೊಂದಷ್ಟು ಜನ ಕೆಲಸ ಮಾಡ್ತಾರೆ.
ಓ.
ಈ ಎಲ್ಲ ರೆಡಿಯಾಗಿ ಮಾಡ್ತಾ ಇರೋದು ಅಷ್ಟು ಈಸಿ ಅಲ್ಲ. ಒಂದು ಶುರುನಲ್ಲೇ ವೆಬ್ಸೈಟ್ ಮಾಡಿದೆ. ನಂದು ಹೇಗಾಗುತ್ತೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಈ ಪ್ಯಾಚ್ ವರ್ಕ್ನೇ ಇದನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ.
ಹ್ಮ್.
ಪ್ಯಾಚ್ ವರ್ಕು ರಿಪೀಟ್ ಆಗಲ್ಲ, ಎಕ್ಸಾಕ್ಟ್ ಇದನ್ನೆಲ್ಲ ಹಾಕಿರ್ತೀವಿ, ಇಲ್ಲೇ ಹಾಕೋಕ್ಕಾಗಲ್ಲ, ಇದು ಇಲ್ಲಿಗೆ ಬಂದ್ಬಿಡ್ಬೋದು, ಇದು ಇಲ್ಲಿಗೆ ಹೋಗ್ಬಿಡ್ಬೋದು, ಆಯಿತಾ.
ಹ್ಮ್. ಹೌದು.
ಹೀಗೆಲ್ಲ ಇದ್ದಾಗ ಈ ಡೈ ಈ ಥರದ್ದೆಲ್ಲ ರಿಪೀಟ್ ಆಗಲ್ಲ. ಎಷ್ಟು ಅಂದರೆ ನಾವು ಮ್ಯಾಕ್ಸಿಮಮ್ ಹತ್ತು ಮಾಡ್ಬೋದು ಅಷ್ಟೇ. ಹಾಗೆ ಅವಾಗ ಏನಾದರೂ ಕೊಟ್ಟರೆ ಇಲ್ಲ ಈ ಕಲಂಕಾರಿ ಪ್ರಿಂಟ್ ಚೇಂಜ್ ಆಗಿದೆ, ಈ ಇಂಡಿಗೋ ಪ್ರಿಂಟ್ ಚೇಂಜ್ ಆಗಿದೆ ಅನ್ನೋದು ಅನ್ನೋದು ಬರುತ್ತೆ.
ಹ್ಮ್ ಅಂತ ಹೇಳ್ತಾರೆ.
ಆ ವೆಬ್ಸೈಟ್ ಅಂದರೆ ನಾವು ನೂರು ಸ್ಟಾಕ್ ಇಟ್ಕೊಂಡ್ಮಾಡ್ಬೇಕು. ನೂರು ಸ್ಟಾಕ್ ಇರಬೇಕು ಅಂತಂದರೆ ನಾವು ಮೊದಲೇ ನೂರನ್ನ ರೆಡಿ ಮಾಡಿಸಿರ್ಬೇಕು. ಆಗ ಜಾಸ್ತಿ ಜನ ಬೇಕು ಕೆಲಸಕ್ಕೆ, ಜಾಸ್ತಿ ಪ್ರಾಡಕ್ಟ್ಸ್ನ ಒಟ್ಟಿಗೆ ತರಿಸ್ಬೇಕು, ಹಂಗಂದ್ರೆ ದುಡ್ಡು ಜಾಸ್ತಿ ಬೇಕು.
ಹೌದು.
ಇದನ್ನೆಲ್ಲ ರೆಡಿಯಾಗಿ ಮಾಡೋಣ ಅಂತ ಒಂದು ವರ್ಷ ಆದಮೇಲೆ ನಾನು ಸ್ಟಾಪ್ ಮಾಡಿ ಎರಡು ವರ್ಷದಿಂದ ವೆಬ್ಸೈಟಿಗೆ ಏನು ಬೇಕೋ ಅಷ್ಟು ರೆಡಿ ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ.
ಇವಾಗ ನಿಮ್ಮ ಹತ್ರ ಮಿನಿಮಮ್ ಪ್ರೈಸ್ ಇಂದ ಮ್ಯಾಕ್ಸಿಮಮ್ ಪ್ರೈಸ್ ಎಷ್ಟರಿಂದ ಎಷ್ಟವರೆಗೂ ಇದೆ ಕಾಸ್ಟ್ಯೂಮ್?
ಕಾಸ್ಟ್ ಮಿನಿಮಮ್ ಸೀರೆ ನಾನು ತ್ರಿಬಲ್ ನೈನ್ ಇಂದ ಶುರು ಆಗುತ್ತೆ.
ಹ್ಮ್. ಹ್ಮ್.
ಮ್ಯಾಕ್ಸಿಮಮ್ ಅಂತಂದರೆ ಅಂದರೆ ಇಲ್ಲಿ ಅಂಗಡಿಲಿಲ್ಲ, ಒಂದು Five six
ಹ್ಮ್. Five six. Okay, ಎಷ್ಟು ಇನ್ವೆಸ್ಟ್ಮೆಂಟ್ ಆಯ್ತು?
ಇಲ್ಲ, ನಾನು ಇನ್ವೆಸ್ಟ್ಮೆಂಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಂಗಡಿ ಮಾಡುವಾಗ ಒಂದು ಐದು ಲಕ್ಷ ರೂಪಾಯಿ ಕೈಯಲ್ಲಿ ಇಟ್ಕೊಂಡು ಯಾವ ಒಂದು ಅಂಗಡಿ ಮಾಡೋಣ ಅಂತ ಐದು ಲಕ್ಷ ರೂಪಾಯಲ್ಲಿ ಆರಾಮಾಗಿ ಮಾಡ್ಬೋದು, ಏನು ಒಂದು ಇಷ್ಟಾಗಲೇ ಏನೋ ಜಾಗ ತಗೋಬಿಟ್ಟು ಹಂಗೆ ಮಾಡ್ಕೊಂಡು ಮಾಡೋಣ ಅಂತ ಹೇಳಿ ಆಮೇಲೆ ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ತಿಂಗಳಾದ್ಮೇಲೆ ಲೆಕ್ಕ ಹಾಕ್ತೀನಿ, ಇಲ್ಲ ಲೀಗಲ್ಲು, ಅಂಗಡಿ ರೆಂಟು, ಅಡ್ವಾನ್ಸು, ಪರ್ಮಿಷನ್ನು, ಮತ್ತು ಹ್ಯಾಂಡ್ಲೂಮ್ಗೆಲ್ಲ ಮಾಡಬೇಕು ಅಂದ್ರೆ ಅದಕ್ಕೆ ಅದ್ರದ್ದೇ ಪರ್ಮಿಷನ್ಸ್ ಎಲ್ಲ ಬೇಕು.
ಹ್ಮ್. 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 ಹ್ಮ್.
ಎಲ್ಲ ಸೇರಿ ಹದಿನೆಂಟು ಲಕ್ಷ ಆಯಿತು.
ಐದೋಗಿ ಹದಿನೆಂಟು ಆಯ್ತು. ಹೆಂಗ್ ಅನ್ಸಿದ್ರಿ ಅಕ್ಷತಾ ದುಡ್ಡೆಲ್ಲ ಅಷ್ಟೆಲ್ಲ?
ಇಲ್ಲ ಬ ಅಲ್ಲಿ ನಾನು ಒಂದು ಸ್ವಲ್ಪ ಏನು ಹಾಕಿ ಶುರು ಮಾಡಿದೆ, ಅದಾದಮೇಲೆ ಏನೋ ಸ್ವಲ್ಪ ಬ್ಯಾಂಗಲ್ಸ್ ಇಟ್ಟಿದ್ದು ಅದು ಇಟ್ಟಿದ್ದು ಹಿಂಗೆಲ್ಲ ಮಾಡಿ ಇನ್ನೊಂದಷ್ಟು ವರ್ಕ್ಶಾಪು ಮತ್ತು ಡಿಸೈನರ್ಸ್ ಸಾಲ ತಗೊಂಡಿದ್ದು ಪ್ರಾಡಕ್ಟ್ಸ್ನೆಲ್ಲ ಒಂದು ಲಕ್ಷ ಎರಡು ಲಕ್ಷದ ಹತ್ರ ಎಲ್ಲ ಸಾಲಗಳು ತಗೊ ಸಾಲ ತಗೊಂಡು ಈ ತಂದು ಇಟ್ಟು ಆಮೇಲೆ ಅದಕ್ಕೆಲ್ಲ ಡಾಕ್ಯುಮೆಂಟ್ ಮಾಡಬೇಕು ಅವೆಲ್ಲ ಮಾಡಬೇಕು ಅಂದ್ರೆ ಆಗುತ್ತೆ.
ಹ್ಮ್. ಓಕೆ, ಆ ಟೈಮಲ್ಲಿ ನೀವು ಕನ್ಸೀವ್ ಬೇರೆ ಆಗಿದ್ರಿ?
ಈ ಎಲ್ಲ ಅಷ್ಟ್ರಲ್ಲಿ ಅಂಗಡಿ ಮಾಡಿದಾಗ ಮಗು ಆಗ್ಲಿ ಮಗಳಾಗಿದ್ಲು, ಮಗಳು ಹುಟ್ಟಿದ್ಮೇಲೆ ಅಂಗಡಿ ಮಾಡಿದ್ದು.
ಮಗು ಆಗಿ. ಓ
ಕನ್ಸೀವ್ ಆಗಿದ್ದಾಗ ಆನ್ಲೈನ್ ಒಂದು ವರ್ಷ ಮಾಡಿದ್ದೀನಿ.
ಓಕೆ.
ಅಷ್ಟರಲ್ಲಿ ಒಂದಷ್ಟು ಜನ ಕಸ್ಟಮರ್ಸ್ ಗೊತ್ತಾಗಿದ್ರು. ಆಮೇಲೆ ಮಾಡಿದ್ಮೇಲೆ ಒಂದಷ್ಟು ಹ್ಯಾಂಡ್ಲೂಮ್ಸ್ಗೆಲ್ಲ ನಾವು ಟೈ ಅಪ್ ಆಗಬೇಕು ಅಂದ್ರೆ ಮೊದಲೇ ಒಂದಷ್ಟು ದುಡ್ಡು ಕೊಟ್ಟಿರಬೇಕು ಅವರಿಗೆ, ಡೆಪಾಸಿಟ್ ಥರ ಇಟ್ಟಿರಬೇಕು.
ಹ್ಮ್ ಹ್ಮ್ ಹ್ಮ್.
ಡೆಪಾಸಿಟ್ ಎಲ್ಲ ಇಡಬೇಕು ಅಂದರೆ ನಾಲ್ಕೈದು ಕಡೆ ಅಷ್ಟಾಯಿತು. ಅಷ್ಟಾದಮೇಲೆ ಅಲ್ಲಿದ್ದಲ್ಲೇ ಅಲ್ಲಿದ್ದಲ್ಲೇ ಈಗಲೂ ನನ್ನ ಅಂಗಡಿಯಿಂದ ಒಂದು ರೂಪಾಯಿ ಲಾಭ ನಾನು ತಗೊಳ್ಳಲ್ಲ.
ಓಕೆ.
ಯಾಕೆಂದರೆ ಯಾವಾಗಲೂ ಲಾಭದಲ್ಲೇ ಇರಲ್ಲ ಬಿಸ್ನೆಸ್ ಅಂದರೆ, ನಷ್ಟನೂ ಇರುತ್ತೆ.
ಹ್ಮ್.
ಲಾಸ್ ಆದಾಗ ಲಾಭ ಆದಾಗ ಫುಲ್ಫಿಲ್ ಮಾಡೋದು, ಏನಾದರೂ ಆಯಿತು ಅಂದರೆ ಮತ್ತೆ ಇನ್ನೊಂದೇನೋ ತೆಗ್ದು ಹಾಕೋದು, ಇನ್ನೇನೋ ಸ್ವಲ್ಪ ಸ್ವಲ್ಪ ಅಪ್ಗ್ರೇಡ್ ಮಾಡೋದು, ಈ ಥರ ಯೋಚನೆಲೇ ಇದ್ದೀನಿ ನಾನು. ಹಾಗಾಗಿ ಕೋವಿಡ್ ಒಂದು ರೀತಿ ಬಂದದ್ದು ಅಂಗಡಿ ಇಟ್ಟದಕ್ಕೆ ಹೆಲ್ಪ್ ಆಯಿತು.
ಇವಾಗ ಒಂದು ಈ ತರ ಶಾಪ್ ಅಂತ ಹೇಳಿದ್ರೆ ಒಂದು ಪ್ರೈಮ್ ಲೊಕೇಶನ್ ಇದ್ರು ಕೂಡ ಒಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬಂದು ಸಂಜೆ ಒಂದು ಎಂಟು ಗಂಟೆ ತನಕ ಓಪನ್ ಇರಬೇಕು, ಕಸ್ಟಮರ್ ಬರ್ತಾರೆ ಅಂತ ಹೇಳಿ. ನಿಮ್ದು ಹೇಗೆ ಓಪನ್ ಇರುತ್ತಾ ಎನಿ ಟೈಮು?
ಏ ಇಲ್ಲ, ನಾನು ಫೋ ಅಂದರೆ ನಾನು ಇವಾಗ ನಾನು ಬರೀ ಟೈಮಿಂಗ್ ಅಷ್ಟೇ ಅಲ್ಲ, ನಾನು ಅರ್ಲಿ ಮಾರ್ನಿಂಗ್ ಕೂಡ ಬಂದು ಇಲ್ಲಿ ಸ್ಟುಡಿಯೋ ನಿಮ್ಗೆ ತೋರಿಸ್ತೀನಿ, ಕೆಲಸನೂ ಮಾಡ್ತೀನಿ, ಯಾರೋ ಮೀಟಿಂಗ್ ಇದ್ದಾಗ ಬರ್ತಿರ್ತೀನಿ. ಕಸ್ಟಮರ್ಸ್ ಯೂಶಲಿ ನನಗೆ ಎಲ್ಲ ಫೋನ್ ಮಾಡ್ಕೊಂಡೇ ಬರೋದು. ಈಗ ಈಗ ವಾಕ್ ಥ್ರೂ ಇಲ್ಲ, ವಾಕ್ ಥ್ರೂನು ಬಂದಿದ್ದಾರೆ ಒಂದು ಮೂರು ಸಲ ಹಿಂಗೆ ಕೇಳಿಕೊಂಡು.
ಓಕೆ, ಡೈರೆಕ್ಟ್ ಯಾರು ಬರಲ್ಲ.
ಅಂದರೆ ನಾನು ಒಂದು ಐದಾರು ಜನಕ್ಕೆ ರೆಗ್ಯುಲರ್ ಅಟೈರ್ ಮಾಡ್ತಿದ್ದೀನಿ. ಅಂದರೆ ಪೊಲಿಟಿಷಿಯನ್ ಮನೆಯವರು ಇದ್ದಾರೆ, ಅವ್ರಿಗೆ ಅಟೈರ್ ಮಾಡೋಕ್ಕೆಲ್ಲ ಬರ್ತೀನಲ್ಲ, ಒಂದಷ್ಟು ಜನ ಕಸ್ಟಮರ್ಸು ಬರ್ತಾರೆ. ಈ ನನಗೆ ನನ್ನ ನನ್ನ ಹತ್ರ ಎಷ್ಟು ಸಮಯ ಇದೆ, ನಾನು ಎಷ್ಟು ಸಮಯ ಕೊಡ್ತಾ ಇದ್ದೀನಿ, ಈಗ ಕೊಡಬಹುದು ನಾನು ಒಬ್ಬಳು, ಅಷ್ಟನ್ನು ನಾನು ಯೂಟಿಲೈಸ್ ಮಾಡ್ಕೊತಿದ್ದೀನಿ. ತುಂಬ ಬರ್ಡನ್ ಬೇಡ, ಯಾಕಂದ್ರೆ ನಾನು ಒಬ್ಳು ಆರ್ಟಿಸ್ಟ್. ನನ್ನ ಯೋಚನೆಗಳೆಲ್ಲ ಪುಸ್ತಕ ಬರೆಯೋದು, ನಾಟಕ ಮಾಡೋದು, ರಿಹರ್ಸಲ್ ಮಾಡೋದು, ಕ್ಲಾಸ್ ಮಾಡೋದು, ಇದ್ರ ಬಗ್ಗೆ ಜಾಸ್ತಿ ನಾನು ಫೋಕಸ್ಡ್ ಆಗಿರಬೇಕು.